ಮೇಡಮ್, ಹೇಳಿದ್ರಿ ರಿಯಲ್ ಲೈಫಲ್ಲಿ ಯೂಶಲಿ spandana somanna ಅವ್ರಿಗೆ ಕೋಪ ಜಾಸ್ತಿ ಅಂತ ಹೇಳಿ.
ಕೋಪ ಜಾಸ್ತಿ ಅಂದ್ರೆ that's the difference.
ಜಾಸ್ತಿ ಇದೆ.
ಇವ್ರು ಆಲ್ರೆಡಿ ಹೇಳ್ತಾ ಇದ್ದಾರೆ.
ದಿಲ್ಮಯಾಗು.
ಇಲ್ಲ ಇಲ್ಲ, ನಾನು ಸೆಟ್ಟಲ್ಲಿ ನೋಡಿದ್ದೀನಿ. ಇದ್ರೆ ಫುಲ್ಲು ಓಯ್ ಸಖತ್ ಒಳ್ಳೆ ಹುಡುಗಿ ಇವರು, ಏನ್ ಗುರು ಚೆನ್ನಾಗಿ ಮಾತಾಡ್ಸ್ತಾರೆ. ಕೋಪ ಬಂದ್ರೆ ಯಾಕೆ ಇದು ಹಿಂಗ್ ರೈಸ್ ಆಗ್ಬಿಟ್ರಲ್ಲ, ನಾವು ಏನಾರು ಅಲ್ಲ
ಯಾವ ರೀಸನ್ ರೈಸ್
ಏ, ಇಂಟರ್ವ್ಯೂ ಅಲ್ಲಿ ಇದ್ದೀರಾ, ಮರ್ತೋಗ್ಬೇಡಿ.
ನಾವೇ
ಯಾವ ರೀಸನ್ ರೈಸ್ ಆಗ್ತಿದ್ರ?
ಅಲ್ಲ ನಾವ್ ಇಲ್ಲ, ಅವ್ರು ಸ್ವಲ್ಪ ನೋಡಿ ಸ್ವಿಂಗ್ ಆಗ್ತಾ ಇರತ್ತೆ.
ಮೂಡಿ. Swinging, mood swing option. Okay.
ಸ್ವಲ್ಪ.
Okay, Spandana ಅವ್ರಿಗೆ ನಂದು ಒಂದು ಪ್ರಶ್ನೆ. ಸೊ ನೀವು ಅದನ್ನ ಯಾವ ರೀತಿನಾದ್ರೂ ತಗೋಬೋದು. ಸೊ ನೀವು ಫಸ್ಟ್ ಕಾಣಿಸ್ಕೊಂಡಿದ್ದು ಸಿಲ್ವರ್ ಸ್ಕ್ರೀನ್ ಮೇಲೆ, I mean like ದೊಡ್ಡ ಸ್ಕ್ರೀನ್ ಮೇಲೆ ಫಸ್ಟ್ ಕಾಣಿಸ್ಕೊಂಡಿದ್ದು ಅನ್ಕೊಂತೀನಿ.
ಸ್ಮಾಲ್ ಸ್ಕ್ರೀನ್ ಅಲ್ಲಿ.
ಸ್ಮಾಲ್ ಸ್ಕ್ರೀನ್ ಇಂದ ಸಿಲ್ವರ್ ಸ್ಕ್ರೀನ್ ಮೇಲೆ. Difference between small screen and big screen? ನಿಮ್ಮ ಲೈಫಲ್ಲಿ ಯಾವ್ದಕ್ಕೆ importance, small screen, big screen?
ನಂಗೆ ಆ ಥರ ಇಲ್ಲ. I want to act. ನಂಗೆ ಬೇರೆ ಬೇರೆ ಪಾತ್ರಗಳು ಮಾಡಬೇಕು, ಕಾಣಿಸ್ಕೋತಾ ಇರಬೇಕು, ಸೆಟ್ಟಿಗೆ ಹೋಗ್ಬೇಕು, ಶೂಟಿಂಗ್ ಮಾಡಬೇಕು, ಮೇಕಪ್ ಹಾಕೋಬೇಕು, ಜನರಿಗೆ ಹತ್ರ ಆಗಬೇಕು. ನನಗೆ ಈ ಪ್ಯಾಟರ್ನ್ ನನಗಿಷ್ಟ. ಅದು ಟೆಲಿವಿಷನ್ ಆಗಿರ್ಬೋದು ಅಥವಾ ಸಿನಿಮಾ ಆಗಿರ್ಬೋದು ಅಥವಾ ಡಿಜಿಟಲ್ ಮೀಡಿಯಾ ಇವಾಗ ಏನು ಬರ್ತಿದೆ, ಒಂದು ವೆಬ್ ಸೀರೀಸ್ ಆಗಿರ್ಬೋದು, ಇನ್ನೇನೋ ಆಗಿರ್ಬೋದು. ನಂಗೆ ಒಟ್ನಲ್ಲಿ ನನಗೆ ಎವ್ರಿ ಡೇ ನಾನು ಎದ್ದು ನನ್ನ ಕೆಲ್ಸಕ್ಕೆ ಹೋಗಬೇಕು, ಒಳ್ಳೆ ಕೆಲಸಗಳು ಮಾಡಬೇಕು. This is my happy place ಅಂತ ಹೇಳ್ತಾರಲ್ಲ, ನಾನು ಖುಷಿಯಾಗಿರೋದು ಈ ವಾತಾವರಣದಲ್ಲಿ. ಸೊ ನಂಗೆ ಇದೇ ಮಾಡಬೇಕು ಅದೇ ಮಾಡಬೇಕು ಅಂತ ಇಲ್ಲ. ಇವಾಗ ನಾನು ಆನ್ ಗೋಯಿಂಗ್ ಒಂದು ಸೀರಿಯಲ್ ಮಾಡ್ತಿದ್ದೀನಿ. ಸೊ ನನಗೆ ಎವ್ರಿ ಡೇ ಹೇಳ್ದಂಗೆ ನನ್ನ ಕೆಲಸ ಮಾಡಬೇಕು, ಖುಷಿಯಾಗಿರೋ ಒಳ್ಳೆ ಪಾತ್ರಗಳು ಮಾಡಬೇಕು, ಒಳ್ಳೆ
So daily ಕೆಲಸ ಮಾಡಬೇಕು, ಯಾವ ಕೆಲಸ ಮಾಡ್ತೀರಾ ಗೊತ್ತಿಲ್ಲ, ಒಟ್ಟಿನಲ್ಲಿ ನಟನೆ ಮಾಡಬೇಕು.
ಪಾತ್ರಗಳು ಮಾಡಬೇಕು, ಆ್ಯಕ್ಟ್ ಮಾಡಬೇಕು, ಜನರಿಗೆ ಹತ್ರ ಆಗಬೇಕು.